ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. Welcome back to S S sister YouTube blog. ಆಯುಧ ಪೂಜೆ ಹಬ್ಬಕ್ಕೆ ಹೂ ತಗೊಳೋಣ ಅಂತ ಮಾರ್ಕೆಟಿಗೆ ಹೋದು. ಮಾರ್ಕೆಟಿಗೆ ಬಂದರೆ ಎಲ್ಲ ಥರ ಥರದ್ದು ಹೂವಿತ್ತು. ಮಾರ್ಕೆಟಂತೂ ಫುಲ್ಲು ರಶ್ ಆಗಿತ್ತು. ನನ್ನ ಮಗ ಹಿಂದೆನೇ ಬಲೂನ್ ಬಿಟ್ಟು ಬಂದಿದ್ದ. ಬಲೂನ್ ಬೇಕು ಅಮ್ಮ ಅಂತ ಅಳ್ತಿದ್ದ. ಆಗ ನನ್ನ ಫ್ರೆಂಡ್ ಹೋಗಿ ಈಸ್ಕೊಬರ್ತೀನಿ ಅಂತ ಹೋಗಿ ಈಸ್ಕೊಂಡು ಬರ್ತಿದ್ದಾರೆ. ಫುಲ್ ಮಾರ್ಕೆಟ್ ನೋಡ್ಕೊಂಡು ಬರೋಣ ಬನ್ನಿ, ಇವತ್ತು ಹೆಂಗಿದೆ ಮಾರ್ಕೆಟೆಲ್ಲ ಅಂತ.
ಆಂಟಿ, ಹೆಂಗಂಟಿ ಮಾರು? 120.
ಮಾರು.
ಏನು? ಎಷ್ಟು? 250. ಬರ್ತೀವಿ ಇನ್ಮೇಲೆ.
ಫೈನಲ್ ಆಗಿ ಇವ್ರ ಹತ್ರನೇ ನಾವು ಯಾವಾಗಲೂ ಹೂ ತಗೊಳೋದು, ಇವರ ಪರಿಚಯ. ಹಂಗಾಗಿ ಇವರ ಮಾತಾಡಿಸ್ಕೊಂಡು ಹೂವೆಲ್ಲ ತಗೊಂಡು ನಾವು ಮನೆಗೆ ಹೊರಟು. ಅಂಗಡಿ ಹತ್ರ ಸ್ವಲ್ಪ ಕೆಲಸ ಇತ್ತು, ಪೇಂಟೆಲ್ಲ ಮಾಡಿಸ್ತಿದ್ರು. ಪೇಂಟು ನೈಟ್ ಆದರೂ ಪೇಂಟ್ ಕೆಲಸ ಮುಗ್ದಿದ್ದಿಲ್ಲ. ಇದು ಆಯುಧ ಪೂಜೆಯ ದಿನ. ಬೆಳಗ್ಗೆನೆ ಬೇಗ ಎದ್ದು ಪೂಜೆ ಮಾಡ್ತಾ ಇದ್ದೀವಿ. ಮನೇಲಿ ಪೂಜೆ ಎಲ್ಲ ರೆಡಿ ಮಾಡಿಕೊಟ್ಟಿದ್ದೆ. ದೇವರಿಗೆ ಹೂವೆಲ್ಲ ಹಾಕಿ ಈಗ ನಮ್ಮ ಮನೇಲಿ ಪೂಜೆ ಮಾಡ್ತಿದ್ದಾರೆ. ಇಲ್ಲಿ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಂಗಡಿ ಹತ್ರ ಹೋಗಿ ಪೂಜೆ ಮಾಡಬೇಕು. ಅಂಗಡಿ ಹತ್ರ ಎಲ್ಲ ಪೂಜೆ ಎಲ್ಲ ನಾನು ಬರೋತ್ತಿಗೆ ಪೂಜೆ ಎಲ್ಲ ಮಾಡ್ತಿದ್ರು.
ಅಪ್ಪ ನೋಡಿ, ನಿಲ್ಸುತ್ತಿದ್ದ. ಮೂರು ಜನ ಯಾರು ತಗೊಂತಾರೆ ಅವ್ರು ಬಿಲ್ಲು ಅಂತ. ಇದೆಲ್ಲ ಇಡ್ಬೇಕು ಮತ್ತೆ. ಅದೇ ಆ ಕೈಯಲ್ಲಿ ಇಟ್ಕೊಳ್ಳಿ ಅಲ್ಲೇ. ನಾನು ಅಲ್ಲೇ ಇಟ್ಟೆ. ಇಲ್ಲೇ ಇದ್ದಿರು, ಆಮೇಲೆ ಕೊಡು. ಬೇಡಪ್ಪ, ಬೇಡಪ್ಪ, ಅವ್ಳು ಕಳ್ತಾಗ್ತಾಳೆ. ನಾನು ಮಾಡು, ಏನು ಮಾಡು?
ಈಗ ಈಗ ಎಷ್ಟು ದೂರ ಬರ್ಲಿ? ಈ ಕಡೆ ದೂರ, ಈ ಕಡೆ ದೂರ.
ಬಾಯಿ ಬಾ ನೀನು. ಅಲ್ಲಿ ಬಾಯಿದ ಬಾರೋ.
ಬರ್ಲಾ, ಬರ್ತೀಯ ಅತ್ಲಾಗೆ. ಬಾಯ್ ಕಡೆಗೆ. ಬಾಯ್ ಇಲ್ಲಿ, ಇಲ್ಲಿ, ಇಲ್ಲಿ ಬಾಯ್. ಬಾ. ಬಾರ ಅತ್ಲಾಗೆ.
ಸರ್ಕಂತ ಬೆಳಗಾವಿ ಬಿಟ್ಬಿಡಲಿ.
ಕುರ್ಕುರೆ ಐತಾ?
ಇಲ್ಲ ಬಾ.
ಫೈನಲಿ ನಮ್ಮನೆ ಆಯುಧ ಪೂಜಾ ಹಬ್ಬ ಹೀಗೆಲ್ಲ ಮಾಡಿದ್ವಿ. ನಿಮ್ಮ ಮನೇಲಿ ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪಾಪ ನಮ್ಮ ಮನೇಲಿ ನಿಂಬೆಹಣ್ಣು ಹರ್ಸೋಕ್ಕೆ ಗಾಡಿ ಕಾಯಿ ನಿಂಬೆಹಣ್ಣು ಇಟ್ಟಿದ್ರೆ ಗೋಳಾಡ್ಕೊಂಡು ಗಾಡಿ ಹತ್ತಿಸ್ತಿದ್ದಾರೆ. ಅದು ನೋಡಿ ಖುಷಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.